ನಮಸ್ಕಾರ ಎಲ್ಲರೂ, ಹೆಂಗಿದ್ರಿ? ನಾನು ಮಸ್ತ್ ಸೂಪರ್ ಡೂಪರ್ ಅದೀನಿ. Welcome to my YouTube channel. ನನ್ನ ವ್ಲಾಗ್ಸ್ ಯಾರು ಫಸ್ಟ್ ಟೈಮ್ ನೋಡಕತ್ತಿದ್ರಿ ಅಂತಂದ್ರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಕಂಟಿನ್ಯೂಸ್ ಆಗಿ ನೋಡಿರಿ. ಕಂಟಿನ್ಯೂಸ್ ಆಗಿ ನೋಡ್ಬೇಕಂತಂದ್ರೆ ನಿಮಗದು ನೋಟಿಫಿಕೇಷನ್ ಬರಬೇಕು. ನೋಟಿಫಿಕೇಷನ್ ಬರಬೇಕು ಅಂತಂದ್ರೆ ನೀವು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ್ರಂದ್ರೆ ನಾ ಹೆಂಗೆ ವ್ಲಾಗ್ಸ್ ಹಾಕೋತಾ ಹೋಗ್ತೀನಿ, ಅದು ನಿಮ್ಗೆ ಕಂಟಿನ್ಯೂಸ್ ಆಗಿ ನೋಟಿಫಿಕೇಷನ್ ಬರ್ಕೊಂತ. ಸೊ ಇವತ್ತಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಏನು ವ್ಲಾಗ್ ಇವತ್ತು ಅಂತಂದ್ರೆ, ಈಗಾರ ಊರಿಂದ ಬಂದೇವಿ. ಸಮ್ಮರ್ ಹಾಲಿಡೇಸ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಕಡೆ ಅಡ್ಡಾಡಿ ಎಲ್ಲ ಟ್ರಿಪ್ ಮಾಡಿ ಎಲ್ಲರೂ ಭೇಟಿಯಾಗಿ <laughs> ಒಂದೆರಡು ತಿಂಗಳು ಹೆಂಗೆ ಟೈಮ್ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ. ಮತ್ತು ಬಂದು ಇಲ್ಲೇ ಸೆಟ್ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ. ಸೊ ಏನು ಮಾಡೋಕ್ಕಾಗಂಗಿಲ್ಲ, ನನ್ನ ಸ್ಕೂಲು ಸ್ಟಾರ್ಟ್ ಆಯಿತು. ಸೊ ನಾವು ಬ್ಯಾಕ್ ಟು ವರ್ಕ್, ನಮ್ಮ ವರ್ಕ್ ಹೌಸ್ ವೈಫ್ ವರ್ಕಿಗೆ ಮತ್ತು ನಾವು ಜಾಯಿನ್ ಆಗಲೇಬೇಕು. ಅದು ಬಿಡಲಾರ್ದಂತಹ ಜಾಬ್ ನಮ್ಮದು. ಸೊ ಸಮ್ಮರ್ ಹಾಲಿಡೇಸ್ ಹೆಂಗಾಯ್ತು, ಹೆಂಗೆ ಕಳೆದ್ವಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಮಾಡಿದ್ವಿ. ಎಲ್ಲ ಕಡೆನೂ ಅಡ್ಡಾಡಿ ಬಂದ್ವಿ, ಟ್ರಿಪ್ ಮಾಡಿದ್ವಿ. ಫಸ್ಟ್ ಇಲ್ಲೇ ಹುಬ್ಬಳ್ಳಿಯಿಂದ ಗೋಕಾಕ್ ಹೋದ್ವಿ, ಗೋಕಾಕಿಂದ ಗೋವಾ ಹೋದ್ವಿ ಟ್ರಿಪ್ಪಿಗೆ ಅಂಥೇಳಿ. ಮತ್ತು ಗೋಕಾಕಿಂದ ನೆಕ್ಸ್ಟ್ ಕಿತ್ಲಿ ನಮ್ಮೂರಿಗೆ ಹೋದ್ವಿ. ಅಲ್ಲೊಂದು ಸ್ವಲ್ಪ ದಿವಸ ಇದ್ದು ಅಲ್ಲಿಂದ ಫಸ್ಟಿಗೆ ಹೋಗಿದ್ದು ನರೇಂದ್ರಕ್ಕೆ ನೇಮಿಂಗ್ ಸೆರ್ಮನಿಗೆ. ನಮ್ಮ ಅಣ್ಣನ ಮಗಳದ್ದು ನೇಮಿಂಗ್ ಸೆರ್ಮನಿ ಇತ್ತು, ಅಲ್ಲಿಗೆ ಹೋಗಿದ್ವಿ. ಅದಾದಮೇಲೆ ನಮ್ಮ ಅವ್ವನ ತವ್ರ ಮನೆಗೆ ಹೋಗಿದ್ವಿ ಕುಸುಗಲ್ಲಿಗೆ. ಸೊ ಮತ್ತು ಅಲ್ಲಿಂದ ದಾಂಡೇಲಿಗೆ ಹೋದ್ವಿ, ದಾಂಡೇಲಿ ಟ್ರಿಪ್ ಮಾಡಿದ್ವಿ. ನೆಕ್ಸ್ಟು ಕಿತ್ಲಿ ಜಾತ್ರೆ ಇತ್ತು, ಕಿತ್ಲಿ ಜಾತ್ರೆ ಮುಗಿಸ್ಕೊಂಡ್ವಿ. ಸೊ ಹಿಂಗೆ ಕಂಟಿನ್ಯೂಸ್ ಆಗಿ ಫಂಕ್ಷನ್ನು, ಟ್ರಿಪ್ಪು, ಜಾತ್ರೆ ಎಲ್ಲ ಇದ್ದು. ಸೊ ಒಟ್ಟು ಎಲ್ಲೂ ಬೋರ್ ಅಂತ ಅನ್ನಿಸ್ಲಿಲ್ಲ ನಮ್ಗೆ. ಅಂದ್ರೆ 2 ತಿಂಗಳು ಹೆಂಗೆ ಹೋತು ಅನ್ನೋದನ್ನು ಗೊತ್ತಾಗಲಿಲ್ಲ. ಮಸ್ತ್ ಮಜಾ ಮಾಡಿದ್ವಿ 2 ತಿಂಗಳು ಸಮ್ಮರ್ ಹಾಲಿಡೇಸ್. ಈ ಸಲ ಭಾಳ ಚಂದ ಆತು. ವಾಪಸ್ ಬರಾಕ ಆ್ಯಕ್ಚುಲಿ ಮನಸ್ಸು ಇರಲಿಲ್ಲ ನನಗೆ. ಬಟ್ ಏನೂ ಮಾಡೋಕ್ಕಾಗಿಲ್ಲ, ನಮ್ಮ ಕೆಲಸ ನಮ್ದು ಡೈಲಿ ರೊಟೀನ್ ಸ್ಟಾರ್ಟ್ ಮಾಡಬೇಕು. ಸೊ ಒಂದಿಷ್ಟು ಜನದ್ದು ಕ್ವಶನ್ ಇತ್ತು, ಏನಂದ್ರೆ ಮೀಶೋ ಹಾಲ್ ಮಾಡಿದ್ದೆ ನಾನು ಸ್ವಲ್ಪ ದಿವಸದಿಂದ. ಯಾರು ಆ ವಿಡಿಯೋ ನೋಡಿರಲಿಲ್ಲ ಅಂದ್ರೆ ಚೆಕ್ ಮಾಡಿರಿ, ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಮೀಶೋ ಒಳಗೆ ಒಂದಿಷ್ಟು ಐಟಮ್ಸ್ ತರಿಸಿದ್ದೆ ನಾನು. ಸೊ ಅದ್ರದ್ದು ರಿವ್ಯೂ ಹೇಳ್ರಿ. ಫೋಟೋ ಫ್ರೇಮ್ ತರಿಸಿದ್ರಿ, ಆರ್ಟಿಫಿಷಿಯಲ್ ಎಲೆ ತರಿಸಿದ್ರಿ, ಅವೆಲ್ಲ ಹೆಂಗೆ ಬಂದು, ಹೆಂಗೆ ಯೂಸ್ ಮಾಡಾಕತ್ತೀರಿ ನೀವು, ಆಮೇಲೆ ಕ್ವಾಲಿಟಿ ಹೆಂಗೆ ಅದಾವು ಅಂತೆಲ್ಲ ಕೇಳೋ ಕ್ವಶನ್ ಇದ್ದು ನನಗೆ. ನನಗೂ ಆ್ಯಕ್ಚುಲಿ ಕ್ವಶನ್ ಇದ್ದು, ಕ್ವಾಲಿಟಿ ಹೆಂಗಿರ್ತಾವು ನಾ ಯೂಸ್ ಮಾಡಿದ ಮೇಲೇನ ರಿವ್ಯೂ ಹಾಕ್ಬೇಕಂತೇಳಿ ಸುಮ್ಮನೆ ಇದ್ದೆ. ಸೊ ನೋಡಾಕತ್ತೀರಿ ಹಿಂದೆ ಬ್ಯಾಕ್ಗ್ರೌಂಡ್ ಹೆಂಗೆ ಕಾಣ್ಸಕತ್ತೈತಿ ಅಂಥೇಳಿ. ಸೊ ಇದು ಮೀಶೋ ಒಳಗೆ ನಾನು ತರಿಸಿರುವಂತಹ ಫೋಟೋ ಫ್ರೇಮ್ಸ್. ಸೊ ಈ ರೀತಿ ಎಲ್ಲ ಸೆಟಪ್ ಮಾಡೀನಿ. ಈ ರೀತಿ ಇವು ಆರ್ಟಿಫಿಷಿಯಲ್ ಇವು ಈ ರೀತಿ ಹಾಕೇನೆ ಹ್ಯಾಂಗ್ ಮಾಡೇನಿ ಜಸ್ಟ್ ವಾಲಿಗೆ. ಸೊ ಪ್ಲೇನ್ ವಾಲ್ ಇತ್ತು ಇದು. ಸೊ ಪ್ಲೇನ್ ವಾಲಿಗೆ ಈ ರೀತಿ ಎಲ್ಲ ಹ್ಯಾಂಗ್ ಮಾಡೇನಿ. ಫೋಟೋ ಫ್ರೇಮು 7 ಫೋಟೋ ಫ್ರೇಮ್ ಇದ್ದು 7 ಫೋಟೋ ಫ್ರೇಮ್ನು ಇಲ್ಲೇ ಅಟ್ಯಾಚ್ ಮಾಡೇನಿ. ಸೊ ಹೆಂಗೆ ಅಟ್ಯಾಚ್ ಮಾಡೇನಿ ಅಂತಂದ್ರೆ ಅದು ಸ್ಟಿಕ್ ಮಾಡುವಂಥ ಮಳಿನ ಸಿಗ್ದವು, ಅದನ್ನು ಆ ಹಾಲ್ ಒಳಗೆ ತೋರ್ಸೇನಿ. ಸೊ ಅವನ್ನ ಇಲ್ಲೇ ಬ್ಯಾಕಿಗೆ ಅಟ್ಯಾಚ್ ಮಾಡೀನಿ. ಅವು ಭಾಳ ಸ್ಟಿಫಾಗಿ ಕುಂತವು. ಇದನ್ನು ನಾನು ಸಮ್ಮರ್ ಹಾಲಿಡೇ ಹೋಗೋಕಿನ ಮೊದ್ಲೇಕನ ಅಂದ್ರೆ ಒಂದು 2 ಮಂತ್ ಹಾಲಿಡೇ ಹೋದೀನಿ. ಅದಕ್ಕಿಂತ ಮೊದಲು 1 ಮಂತ್, ಒಂದು 3 ಮಂತ್ ಆಯ್ತು ಅನ್ಸುತ್ತೆ ನಾನು ಯಾವಾಗ ಅದು ತರಿಸಿದೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲೇ ಹಾಕೇ ಬಿಟ್ಟೇನಿ. ಸೊ ಅಲ್ಲಿ ಒಂದು 3 ತಿಂಗಳು ಆಯ್ತು ಅನ್ಸುತ್ತೆ ಹಾಕಿ. ಸೊ ಏನೂ ಆಗಿಲ್ಲ, ಕ್ವಾಲಿಟಿ ಆಯ್ತು ಏನೂ ಆಗಿಲ್ಲ. ಸೊ ಅವಾಗ ತೋರಿಸ್ಬೇಕಂತ ಅಂದ್ಕೊಂಡೆ, ಬಟ್ ಅದು ಸ್ವಲ್ಪ ದಿನ ಹಾಕಲಿ ಅದಾದಮೇಲೆ ಗೊತ್ತಾಗ್ತೈತಿ ಅಂಥೇಳಿ ಸೊ ಇಷ್ಟು ದಿವಸ ತೋರಿಸಿರ್ಲಿಲ್ಲ. ಸೊ ಇವಾಗ ತೋರ್ಸಾತೀನಿ. ಸೊ ಚಂದ ಚಂದ ಕಾಣತೈತೆ ಆ್ಯಕ್ಚುಲಿ ವಾಲ್ ಭಾಳ ಅಂದ್ರೆ ಭಾಳ ಎದ್ದು ಕಾಣ್ಸಕತ್ತೈತಿ. ಸೊ ಈ ರೀತಿ ಪ್ಲೇನ್ ವಾಲಿಗೆ ಅಟ್ಯಾಚ್ ಮಾಡಿ ನಾನು ಫ್ರೇಮ್ಸನ್ನು. ಇದೇನು ಫೋಟೋ ಹಾಕಿನಿಲ್ಲ, ಈ ಫೋಟೋಸ್ ಯಾವೂ ನಾನು ಎಕ್ಸ್ಟ್ರಾ ತೊಳ್ಸಿಲ್ಲ. ಮನ್ಯಾಗ ಒಂದಿಷ್ಟು ತೊಳೆದಿದ್ದು ಹಾರ್ಡ್ ಕಾಪೀಸ್ ಇದ್ದು ಅವನ್ನ ಫೋಟೋ ಹಾಕೀನಿ. ಸೊ ಇನ್ನೂ ಒಂದಿಷ್ಟು ಹಾಕಬೇಕಾಗೈತಿ ಫ್ಯಾಮಿಲಿ ಫೋಟೋಸ್ ಎಲ್ಲನೂ. ಸೊ ಇದ್ದಿದ್ದು ಸದ್ಯಕ್ಕೆ ಸೆಟ್ ಮಾಡಿ ಇಡೋನು ಅಂತ ಹೇಳಿ ಅಷ್ಟೇ ಹಾಕೇನಿ. ಸೊ ಭಾಳ ಅಂದ್ರೆ ಭಾಳ ಚಂದ ಕಾಣತೈತಿ ನೋಡ್ರಿ, ಲಿವ್ಸು ಎಷ್ಟು ಚಂದ ಕಾಣತೈತಿ. ಸೊ ಸೈಡಿಗೆ ಇದನ್ನು ಹಾಕಾಕ ಏನೂ ಇರಲಿಲ್ಲ, ಅಂದ್ರೆ ಅದನ್ನು ಹ್ಯಾಂಗ್ ಮಾಡ್ಬೋದಿತ್ತು, ಬಟ್ ಆ ಮಳಿನ ಮಾಡ್ಬೋದಿತ್ತು. ಬಟ್ ಅದು ಮ್ಯಾಲೆ ಎದ್ದು ಕಾಣಿಸ್ತೈತೆ ಅಂತ ಹೇಳಿ ಜಸ್ಟ್ ಹ್ಯಾಂಗ್ ಮಾಡಿ ಅದಕ್ಕೊಂದಿಷ್ಟು ಏನದು ಟೇಪ್ ಅಂಟಿಸ್ಬಿಟ್ಟೇನಿ, ಟ್ರಾನ್ಸ್ಪರೆಂಟ್ ಟೇಪ್ ಇರ್ತದಲ್ಲ, ಸೊ ಅದನ್ನು ಅಂಟಿಸ್ಬಿಟ್ಟೇನಿ. ಸೊ ಅದು ಗ್ರಿಪ್ ಕೊಡೈತಿ, ಅದು ಏನೂ ಆಗಿಲ್ಲ. ಸೊ ಈ ರೀತಿ ಈ ಸೈಡನ್ನು ಹಂಗೆ ಮಾಡೇನಿ. ಎರಡಷ್ಟ ಯೂಸ್ ಮಾಡೇನಿ, ಇಲ್ಲೊಂದು ಇಲ್ಲೊಂದು, ಇದು ಒಂದು. ಸೊ ಎರಡು ಲೇಯರ್ ಮಾಡಿ ಹಿಂಗೆ ಜೋತ್ಬಿಟ್ಟೇನಿ. ಸೊ ಈ ಸೈಡ್ ಒಂದು ಈ ಸೈಡ್ ಒಂದು ಸೆಂಟರ್ ಫೋಟೋ ಫ್ರೇಮ್ ಹಾಕೇನಿ, ಮಸ್ತ್ ಕಾಣಿಸಾತೈತಿ. ಉಳಿದಿದ್ದು ಇನ್ನೂ ಒಂದು ಇನ್ನೂ ಉಳ್ದಾವ ಇವು ಆರ್ಟಿಫಿಷಿಯಲ್ ಇದೇನು ಲೀವ್ಸ್ ಏನಂತೀವಲ್ಲ, ಸೊ ಇನ್ನೂ ಉಳ್ದಾವು ಅವ್ನು ಹಂಗೆ ಇಟ್ಟೇನಿ. ಯಾವಾಗಾರ ಮತ್ತೆ ಏನಾರು ಡೆಕೋರೇಷನ್ ಮಾಡೋದಿತ್ತಂತಂದ್ರೆ ಅವಾಗ ಯೂಸ್ ಮಾಡಿದ್ರೆ ಆತಂತ ಹೇಳಿ ಹಂಗೆ ತೆಗೆದಿಟ್ಟೇನಿ. ಕ್ವಾಲಿಟಿನೂ ಚಲೋ ಅದಾವು, ಕಲರು ಮಸ್ತ್ ಅದಾವು. ಸೊ ಈ ರೀತಿ ಕಾಣಿಸಾತೈತಿ ನಮ್ಮ ವಾಲ್ ಹೆಂಗೆ ಕಾಣಿಸಾಕತ್ತೈತಿ. ಸೊ ಇಲ್ಲೆಲ್ಲ ಫೋಟೋ ಫ್ರೇಮ್ ಒಳಗೆ ಎಲ್ಲರ ಫೋಟೋಸು ಹಾಕೇನಿ. ನಮ್ಮ ಪಪ್ಪ, ನಮ್ಮವ್ವ, ಸೊ ನಾನು, ನನ್ನ ಹಸ್ಬೆಂಡು, ಯಾನಂದು ಡ್ಯಾನ್ಸು, ಯಾನಂದು ಸ್ಕೂಲ್. ನೆಕ್ಸ್ಟು ಇಲ್ಲಿ ನಮ್ಮವ್ವ, ನಮ್ಮತ್ತಿ, ಅಕ್ಕ, ಅಮ್ಮು ಎಲ್ಲರೂ. ನೆಕ್ಸ್ಟ್ ಇದು ನಂದು. ನೆಕ್ಸ್ಟ್ ನನ್ನ ಫಸ್ಟ್ ಇಯರ್ ಬರ್ತ್ಡೇದಂದು. ಸೊ ಈ ರೀತಿ ಎಲ್ಲ ಮನ್ಯಾಗ ಇದ್ದಿದ್ದು ಅಷ್ಟೇ ಹಾಕ್ಯಾನ ಈಗ ಸದ್ಯಕ್ಕೆ. ಸೊ ಇನ್ನೂ ಒಂದಿಷ್ಟು ಫೋಟೋಸ್ ಹಾಕೋದು ಪೆಂಡಿಂಗ್ ಐತಿ. ಸೊ ಇವಾಗ ಆಗ್ತೈತಿ ಗೊತ್ತಿಲ್ಲ. ಸೊ ಇವಾಗ ಅಂತೂ ಇಷ್ಟು ಚಂದ ಕಾಣತೈತಿ. ಒಂದಿಷ್ಟು ಬೆಳಕು ಕಡಿಮೆ ಐತಿ ಅನ್ಸಾಕತೈತಿ, ಹೆಂಗೆ ಬೇಕು ಕಾಣ್ಸಾಕತೈತಿ ಗೊತ್ತಿಲ್ಲ, ಬಟ್ ವಾಲ್ ಮಾತ್ರ ಸಖತ್ ಕಾಣ್ಸಾಕತೈತಿ. ಸೊ ಇಷ್ಟು ಮ್ಯಾಲೆ ಹಾಕೇನಿ.
ಸೊ ಈ ರೀತಿ ಎಲ್ಲ ವಾಲ್ ಮಸ್ತ್ ಫಿನಿಶಿಂಗ್ ಕಾಣಿಸಾತೈತಿ ಮಸ್ತ್. ಈ ಎಂಟ್ರಿ ಆಗ್ಲಿ ನಮ್ಮ ಬಾಗಿಲು ಎದುರಿಗೇನೆ ಈ ವಾಲ್ ಐತಿ. ಸೊ ಎಲ್ಲ ಎದುರಿಗೆ ಬಂದ ತಕ್ಷಣ ಒಂಥರ ಹೈಲೈಟ್ ಕಾಣಿಸ್ತೈತಿ. ಪ್ಲೇನ್ ವಾಲ್ ಇರೋಕ್ಕಿಂತ ಇಂಥವೆಲ್ಲ ಹಾಕಿದ್ವಿ ಅಂದ್ರೆ ಸ್ವಲ್ಪ ಮನೆಗೆ ಸ್ವಲ್ಪ ಎಕ್ಸ್ಟ್ರಾ ಲುಕ್ ಕಾಣಿಸ್ತೈತಿ. ಕಡಿಮೆ ಬಜೆಟ್ ಒಳಗೆ ಈ ರೀತಿ ಎಲ್ಲ ನಾವು ಹೋಮ್ ಮೇಕ್ ಓವರ್ ಮಾಡ್ಕೋಬಹುದು. ಇನ್ನೂ ಒಂದಿಷ್ಟು ತರಿಸೋ ಪ್ಲ್ಯಾನ್ ಐತಿ. ನೋಡೋಣಂತೆ ಯಾವಾಗ ಯಾವಾಗ ಏನೇನು ಆಗ್ತೈತಿ. ಏನಾರು ತರಿಸಿದ್ನಿ ಏನಾರು ಮಾಡಿದ್ನಂದ್ರೆ ಮತ್ತೆ ಹಾಕ್ತೇನಂತ. ಸೊ ಇದು ಲುಕ್ ಹಿಂಗೆ ಕಾಣಿಸಾತೈತಿ.
ಬೆಳಗ್ಗೆ ಮಾಡಿದ್ದು ಉಪ್ಪಿಟ್ಟು ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ಸಂಜೆಗೆ ಬಿಸಿ ಮಾಡಿಕೊಟ್ರೆ ಯಾರೂ ತಿನ್ನಂಗಿಲ್ಲ. ಮೊದಲು ಉಪ್ಪಿಟ್ಟು ಬೆಳಗ್ಗೆನ ಮಾಡಿಕೊಟ್ರನ ಒಂಥರ ಮುಖ ಮಾಡಿ ತಿಂದಿರ್ತೀವಿ. ಅದ್ರಾಗ ಮತ್ತೆ ಸಂಜೆಗೆ ಅದು ಉಪ್ಪಿಟ್ಟು ಅಂತಂದ್ರೆ ಮತ್ತೆ ಹೊಳ್ಳಿ ಅದನ್ನು ತಿನ್ನೋಕ್ಕಾಗಂಗಿಲ್ಲ, ತಾತ್ಸಾರ ಮಾಡಿಬಿಡ್ತಾರೆ ಎಲ್ಲರೂ ಉಪ್ಪಿಟ್ಟು ಅಂತಂದ್ರೆ. ಸೊ ಉಪ್ಪಿಟ್ಟು ಯೂಸ್ ಮಾಡಿಕೊಂಡು ಮತ್ತೆ ಹೊಸ ಸ್ನ್ಯಾಕ್ಸ್ ಏನಾರ ರೆಡಿ ಮಾಡೋಣ ಅಂಥೇಳಿ ಇವಾಗ ಉಪ್ಪಿಟ್ಟು ಯೂಸ್ ಮಾಡಿಕೊಂಡು ಒಂದು ಹೊಸ ಸ್ನ್ಯಾಕ್ಸ್ ರೆಡಿ ಮಾಡಾಕತ್ತೀನಿ. ಹೆಂಗೆ ಮಾಡೋದು ನೋಡೋಣಂತ. ಉಪ್ಪಿಟ್ಟು ಆಲ್ರೆಡಿ ಐತಿ, ಅದನ್ನು ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಚಮಚಲೆ ಕೈಯಾಡಿಸಿ ಅದಕ್ಕೊಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿ ಹಾಕಬೇಕು. ಪೂರಾ ಸಣ್ಣಗೆ ಹೆಚ್ಕೊಂಡು ಅದನ್ನು ಸೇರಿಸ್ಕೋಬೇಕು. ಅದಕ್ಕೊಂಚೂರು ಬಟಾಟಿ ತುರ್ಕೊಂಡು ಹಾಕೋರಿ. ಡೈರೆಕ್ಟಾಗಿ ತುರ್ಕೊಂಡು ಹಾಕೊಂಡ್ರೆ ಅಂದ್ರೆ ಅದಕ್ಕೆ ಸ್ವಲ್ಪ ಅಂಟ್ಕೊಂಡಂಗೆ ಆಗ್ತೈತಿ. ಅದಕ್ಕೆ ಸ್ವಲ್ಪ ಅದನ್ನು ಬಿಸಿನೀರಾಗಿಟ್ಟು ತೆಗೆದು ಸೋಸ್ಕೊಂಡು ಬಟಾಟಿನ ಹಾಕೊಂಡ್ರೆ ಇನ್ನೂ ಚಲೋ ಆಗ್ತೈತಿ. ಸೊ ಅದಕ್ಕೊಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ ಮತ್ತು ಆರಿಗೇನೋ ಅದನ್ನು ಹಾಕೊಂಡೇನಿ. ಈ ಚಿಲ್ಲಿ ಫ್ಲೇಕ್ಸು ಆರ್ಗೇನೋ ನಾನು ಮನ್ಯಾಗ ಯೂಶ್ವಲಿ ಇಡಂಗಿಲ್ಲ, ತರಂಗಿನೂ ಇಲ್ಲ. ಇದು ಜಸ್ಟ್ ಪಿಜ್ಜಾ ಪಾರ್ಸಲ್ ತರಿಸ್ದಾಗ ಅದ್ರೊಳಗೆ ಬಂದಿರ್ತಾವು, ಅದನ್ನು ಹಂಗೆ ಎತ್ತಿಟ್ಟಿರ್ತೀನಿ ಉಳಿದಿರ್ತಾವೆ ಅಂಥೇಳಿ. ಸೊ ಈ ಥರದ್ದು ಏನಾರು ಮಾಡಿದ್ನಂದ್ರೆ ಅದನ್ನೇನು ಕೆಡ್ಸೋದು ಅಂಥೇಳಿ ಇಂಥದ್ರಾಗೆಲ್ಲ ಹಾಕಿಬಿಡೋದೀನಿ. ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ ಅಂಥೇಳಿ ಅಷ್ಟು ಇರಲಿಲ್ಲ ಅಂದ್ರೂ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಹಿಂಗೆ ಏನಾರು ಉಳ್ದಿದ್ವು ಅಂದ್ರೆ ನಾನು ಈ ರೀತಿ ಎದಕ್ಕಾರ ಹಾಕಿ ಖಾಲಿ ಮಾಡಿಬಿಡ್ತೀನಿ. ಸೊ ಇದಕ್ಕೆ ಮತ್ತೊಂದು ಸ್ವಲ್ಪ ಅಕ್ಕಿ ಹಿಟ್ಟು, ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ಒಂದೆರಡು ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡ್ಕೊತೀನಿ. ಇದ್ರೊಳಗನ ಇನ್ನೂ ಸ್ವಲ್ಪ ಗರಂ ಮಸಾಲ ಮತ್ತು ಚಿಲ್ಲಿ ಪೌಡ್ರ್ ಹಾಕ್ಕೊತೀನಿ. ಅದ್ರ ಜೊತೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ಉಪ್ಪಿಟ್ಟೊಳಗೆ ಉಪ್ಪು ಖಾರ ಇರ್ತೈತಿ. ಸೊ ಆ್ಯಸ್ ಪರ್ ಟೇಸ್ಟು ನಿಮಗೆ ಎಷ್ಟು ಬೇಕು ಅನಿಸ್ತೈತಿ ಅದನ್ನು ನೋಡಿಕೊಂಡು ಹಾಕೋಬೇಕಾಗ್ತೈತಿ. ಸೊ ಹಂಗೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಸ್ವಲ್ಪ ಕೊತ್ತಂಬರಿ ಇದ್ರೆ ಅದನ್ನು ಆ್ಯಡ್ ಮಾಡ್ಕೊಂಡು, ನಿಮ್ಮ ಕಡೆ ಏನಾರ ಮಸಾಲ ಎಕ್ಸ್ಟ್ರಾ ಇದ್ರೆ ಅದನ್ನು ಹಾಕೋಬೋದು. ನಮ್ಮ ಮನ್ಯಾಗ ಜಸ್ಟ್ ಈಗ ಗರಂ ಮಸಾಲ ಅಷ್ಟೇ ಐತಿ. ಜೀರಾ ಪೌಡ್ರು ಮತ್ತು ಪೆಪ್ಪರ್ ಪೌಡ್ರ್ ಇದ್ರೂ ಅದನ್ನು ಯೂಸ್ ಮಾಡ್ಕೋಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡ್ರೆ ಅಂದ್ರೆ ಎಕ್ಸ್ಟ್ರಾ ಟೇಸ್ಟು ಮಸ್ತ್ ಬರ್ತೈತಿ. ಸೊ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಬೇಕು. ಸೊ ಇದನ್ನೆಲ್ಲ ಹಾಕ್ಕೊಂಡು ಚಂದಾಗ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋ ಹಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಉಪ್ಪಿಟ್ಟು ಮೆತ್ತಗನೇ ಇರ್ತೈತಿ, ನೀರಿಂದ ಅವಶ್ಯಕತೆ ಬೀಳಂಗಿಲ್ಲ.
ಸೊ ಈ ರೀತಿ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ಸಣ್ಣಗೆ ಉಂಡೆ ಟೈಪ್ ಕಟ್ಟಿ ಅದನ್ನು ಕಟ್ಲೆಟ್ ರೀತಿ ಅಥವಾ ವಡೆ ರೀತಿ ಶೇಪ್ ಮಾಡ್ಕೋಬೇಕು ರೌಂಡಾಗ. ಸೊ ಚಂದಾಗ ರೌಂಡಾಗ ಶೇಪ್ ಮಾಡ್ಕೋರಿ. ಇದ್ರ ಮೇಲೆ ನೀವು ಸ್ವಲ್ಪ ಎಳ್ಳು ಹಾಕೊಂಡ್ರೂ ನಡೀತೈತಿ, ಮ್ಯಾಲೆ ಕೆಳಗೆ ಎಳ್ಳು ಹಚ್ಕೊಂಡ್ರೂ ಚಲೋ ಆಗ್ತೈತಿ ಇನ್ನು. ಸೊ ಈ ರೀತಿ ಕಟ್ಲೆಟ್ ಟೈಪ್ ರೌಂಡ್ ಶೇಪ್ ಮಾಡಿಕೊಂಡು ಒಂದು ತವಾ ಒಳಗೆ ಎಣ್ಣೆ, ಒಂಚೂರು ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡಿ, ಇದನ್ನು ಕರಿಬೇಕಂತ ಏನಿಲ್ಲ, ಜಸ್ಟ್ ಶಾಲೋ ಫ್ರೈ ಮಾಡಿದ್ರೆ ಮುಗೀತು. ತೆವಿ ಒಳಗೆ ಒಂಚೂರು ಎಣ್ಣೆ ಹಾಕಿ ಏನು ರೌಂಡ್ ಶೇಪ್ ಮಾಡ್ಕೊಂಡಿರ್ತೀರಲ್ಲ ಅವನ್ನ ಅದ್ರೊಳಗೆ ಎರಡೂ ಕಡೆ ಬೇಯಿಸ್ಕೊಂಡ್ರಿ ಅಂತಂದ್ರೆ ಲೋ ಫ್ಲೇಮ್ ಒಳಗೆ ಇಟ್ಟು ಬೇಯಿಸ್ಕೋಬೇಕು. ಯಾಕಂದ್ರೆ ಹೈ ಫ್ಲೇಮ್ ಒಳಗೆ ಇಟ್ರೆ ಅಂದ್ರೆ ಹೊರಗೆ ಬೇಯ್ತೈತಿ, ಒಳಗೆ ಬೇಯಂಗಿಲ್ಲ. ಸೊ ಲೋ ಫ್ಲೇಮ್ ಒಳಗೆ ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರಿ ಅಂದ್ರೆ ನಮ್ಮ ಲೆಫ್ಟ್ ಓವರ್ ಉಪ್ಪಿಟ್ಟು ಕಟ್ಲೆಟ್ಟು ರೆಡಿ ಆಗಿಬಿಡ್ತಾವು. ಸೊ ಟೇಸ್ಟ್ ವೈಸ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ದು. ಸೊ ನೀವು ಒಂದ್ಸಲ ಟ್ರೈ ಮಾಡಿರಿ. ಸಾಸ್ ಜೊತೆ ಹಾಕೋಬೋದು ಅಥವಾ ಪುದೀನ ಚಟ್ನಿ ಜೊತೆನೂ ಯೂಸ್ ಮಾಡ್ಕೋಬೋದು, ಹಂಗನೂ ತಿನ್ಬೋದು, ಮಸ್ತ್ ಟೇಸ್ಟ್ ಇರ್ತೈತಿ. ಸೊ ಒಂದ್ಸಲ ಟ್ರೈ ಮಾಡಿರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please like, share and subscribe ಮಾಡಿರಿ. Thank you for watching. Bye.